So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರದ ಕಥೆ ಕಿಚನ್ ಜೊತೆ ಎಪಿಸೋಡ್ ಆದಮೇಲೆ ತುಂಬ ಜನಕ್ಕೆ ಕಾಡಿದ್ದಂಥ ಪ್ರಶ್ನೆ, ಇಲ್ಲಿ ರಕ್ಷಿತಾ ಸರಿನಾ ಅಥವಾ ಅಶ್ವಿನಿ ಗೌಡ ಸರಿನಾ ಅಂತ. ಯಾಕಂದ್ರೆ ಸ್ಟೇಜಲ್ಲಿ ಮಾತಾಡ್ತಿರ್ಬೇಕಾದ್ರೆ ಸತ್ಯ ತಲೆ ಮೇಲೆ ಹೊಡೆದಂಗೆ ಅಶ್ವಿನಿ ಗೌಡರು ಹೇಳ್ತಿರ್ಬೇಕಾದ್ರೆ ನಮಗೂ ಕೂಡ ಅನ್ಸ್ಬೋಕೆ ಶುರುವಾಯಿತು, ಗುರು ಚಪ್ಪಲಿ ತೋರಿಸಿದ್ರಾಗರೆ ರಕ್ಷಿತಾ ಅಂತ. ಬಟ್ ನಮಗೆ ಅದ್ರ ಮಾತಾಡೋದಕ್ಕೆ ಯಾವುದೇ ಪ್ರೂಫ್ ಇರಲಿಲ್ಲ. ಹಾಗಾಗಿ ನಾನು ಅವಾಗಲೂ ಹೇಳಿದೆ, ಪ್ರೂಫ್ ಇಲ್ದಂಗೆ ಸುಮ್ಮನೆ ಮಾತಾಡೋಕ್ಕಾಗಲ್ಲ ಅಂತ. ಆದರೂ ಕೂಡ ಒಂದು ಅನ್ಸಿದ್ದೇನಪ್ಪ ಅಂದರೆ, ಸುದೀಪ್ ಅಣ್ಣನ ಮುಂದೆ ಈ ಥರ ಹೇಳ್ತಿದ್ದಾರೆ ಅಂದರೆ, ಸುದೀಪ್ ಅಣ್ಣ ಇದ್ರ ಬಗ್ಗೆ ಏನೂ ಮಾತಾಡ್ತಿಲ್ಲ ಅಂದರೆ ಮೇ ಬಿ ಸತ್ಯ ಕೂಡ ಇರ್ಬೋದೇನೋ ಅಂತ ಅನಿಸ್ತು. ಆದರೂ ಕೂಡ ರಕ್ಷಿತಾ ಕ್ಯಾರೆಕ್ಟರ್ ಆ ಥರ ಅಲ್ಲ, ಚಪ್ಪಲಿ ತೋರಿಸುವಂಥ ಕೀಳು ಮಟ್ಟಕ್ಕೆ ಆ ಹುಡುಗಿ ಹಿಡಿಯಲ್ಲ ಅಂತ ನನಗೆ ಗೊತ್ತಿರೋದ್ರಿಂದ ನಾನು ಎಲ್ಲೂ ಕೂಡ ಹುಡುಗಿ ಬಗ್ಗೆ ನೆಗೆಟಿವ್ ಮಾತಾಡೋಕ್ಕೆ ಹೋಗಲಿಲ್ಲ. ಆದರೆ ನಂಗೆ ಇಲ್ಲಿ ಒಂದು ಅನುಮಾನ ಬರೋದೇನಪ್ಪ ಅಂದರೆ, ಅಶ್ವಿನಿ ಗೌಡವ್ರಿಗೆ ಎಲ್ಲಿಂದ ಇಷ್ಟೊಂದು ಧೈರ್ಯ ಬರ್ತಿದೆ? ಸುದೀಪ್ ಅಣ್ಣನ ಮುಂದೆ ನಿಂತ್ಕೊಂಡು ಒಂದು ಸುಳ್ಳನ್ನ ಸತ್ಯ ಅಂತ ನಂಬ್ಸೋಕೆ ಹೋಗ್ತಾರಲ್ಲ, ಹೇಗೆ ಸಾಧ್ಯ ಇದು? ಸುದೀಪ್ ಅಣ್ಣ ಯಾಕೆ ರಿಯಾಕ್ಟ್ ಮಾಡಲ್ಲ ಇದಕ್ಕೆ? ಯಾಕೆ ಕ್ವಶನ್ ಮಾಡಲ್ಲ? ಅಥವಾ ಮಾಡಿರೋದು ನಮ್ಗೆ ಕಟ್ ಮಾಡಿದಾರಾ? ಏನು ಕತೆ ಅಂತಲೇ ಅರ್ಥ ಆಗ್ತಿಲ್ಲ ಆನೆಸ್ಟಾಗಿ ಹೇಳಬೇಕು ಅಂದರೆ. ಸೀರಿಯಸ್ಲಿ ಇದು ತುಂಬ ದೊಡ್ಡ ತಪ್ಪು ಅಂತ ಅನ್ಸುತ್ತೆ. ಆ್ಯಂಡ್ ಒಂದು ಸುಳ್ಳನ್ನ ಸತ್ಯ ಅಂತ ನಂಬಿಸ್ತಾರಲ್ಲ ಗುರು, ಅದು ಆ ದೊಡ್ಡ ಸ್ಟೇಜಲ್ಲಿ ಇಷ್ಟೊಂದು ಜನ ನೋಡ್ತಾರೆ ಅಂತ ಗೊತ್ತಿದ್ರು ಕೂಡ ಹ್ಞೂ ಸತ್ಯ ತಲೆ ಮೇಲೆ ಹೊಡೆದಂಗೆ ಹೇಳ್ತಿದಾರಪ್ಪ ಸುಳ್ಳನ್ನು. ಏನು ಹೇಳ್ತೀರಾ ಗೈಸ್? ನೆಕ್ಸ್ಟ್ ದಿನಗಳಲ್ಲಿ ಇವ್ರು ಸತ್ಯ ಹೇಳಿದ್ರು ಕೂಡ ಇವ್ರ ಮೇಲೆ ನಂಬಿಕೆ ಬರಲ್ಲ. ಇದೇ ಆಗ್ತಿರುವಂಥದ್ದು ಅಶ್ವಿನಿ ಗೌಡರ ವಿಷಯದಲ್ಲಿ. ಇನ್ನೂ ಏನಾಗುತ್ತೋ ಏನೋ ಗೊತ್ತಿಲ್ಲ. ಜೊತೆಗೆ ಇದೊಂದೇ ವಿಷಯ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂತ ಅನ್ಕೋಬೇಡಿ, ತುಂಬ ವಿಷಯಗಳಲ್ಲಿ ಇವರು ಮ್ಯಾನಿಪುಲೇಟ್ ಮಾಡ್ತಾನೇ ಬಂದಿದ್ದಾರೆ. ಬಟ್ ಎಷ್ಟು ಜನಕ್ಕೆ ಅರ್ಥ ಆಗಿದೆಯೋ ಎಷ್ಟು ಜನಕ್ಕೆ ಅರ್ಥ ಆಗಿಲ್ಲೋ ಗೊತ್ತಿಲ್ಲ. ಸೊ ಎಲ್ಲನೂ ಕೂಡ ಕ್ಲಿಯರಾಗಿ ನೋಡ್ತಾ ಹೋಗೋಣ. ಈ ವಿಷಯ ಎಲ್ಲಿಂದ ಶುರುವಾಯಿತೋ ಅಲ್ಲಿಂದನೇ ಶುರು ಮಾಡೋಣ. ಈಗ ಫಸ್ಟು ಅಶ್ವಿನಿ ಗೌಡ ಅವರು ವಾರದ ಕಿಚನ್ ಜೊತೆ ಎಪಿಸೋಡಲ್ಲಿ ಏನು ಮಾತಾಡಿದ್ರು ಕೇಳಿಸ್ಕೊಳ್ಳಿ.
ಲಿಟ್ರಲಿ ಚಪ್ಲಿನ ನನಗೆ ನಾಲ್ಕು ಸಲ ಚಪ್ಲಿ ತೋರಿಸ್ತಾಳ ಅವಳು.
ಆ್ಯಂಡ್ ಇದನ್ನು ಸುದೀಪಣ್ಣನ ಮುಂದೆ ಹೇಳುವಂಥದ್ದು, ಇದನ್ನು ಸುದೀಪಣ್ಣನ ಮುಂದೆ ಇವರು ಮಾತಾಡ್ತಾರೆ. ಆದರೂ ಕೂಡ ಸುದೀಪಣ್ಣ ಇಲ್ಲ ಆ ಹುಡುಗಿ ಆ ಥರ ಮಾಡಿಲ್ಲ ಅಂತ ಒಂದು ಮಾತು ಕೂಡ ಬರಲ್ಲ. ಯಾಕೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಜೊತೆಗೆ ಕಾವ್ಯವ್ರನ್ನೂ ಕೂಡ ಸುದೀಪಣ್ಣ ಕೇಳಿದಾಗ ಕಾವ್ಯರು ಕೂಡ ಒಂದು ರಿಯಾಕ್ಷನ್ ಕೊಡ್ತಾರೆ, ಓಕೆನಾ? ಆದರೆ ಇದು ಚಪ್ಪಲಿ ವಿಷಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಕಲಾವಿದರ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಅದ್ರ ಬಗ್ಗೆ ಒಂದು ಕೇಳ್ಕೊಬನ್ನಿ ಮೊದಲು.
ಬೇರೆ ಆಗಿತ್ತು. ನಾನು ಅಲ್ಲಿ ಇದ್ದಿದ್ರಿಂದ ನೋಡ್ದೆ.
ಕೇಳಿ ಇವಾಗ ಕೇಳಿಸ್ಕೊಳ್ಳಿ.
ಇದ್ದಿದ್ರಿಂದ ಇದು ಸೀರಿಯಲ್ ಅಲ್ಲ, ಆಕ್ಟ್ ಮಾಡ್ಬೇಡಿ ಅಂತ ಆ ಒಂದು ಇಂಟೆನ್ಷನ್ ಅಲ್ಲಿ ಅವಳು ಹೇಳಿದ್ದು. ಅದನ್ನ ಅವ್ರು ಮ್ಯಾನಿಪುಲೇಟ್ ಮಾಡಿದ್ದನ್ನ ನಾನು ಕಣ್ಣಾರೆ ನೋಡ್ದೆ.
ಹೌದು.
ಕಲಾವಿದ್ರ ಬಗ್ಗೆ ತುಂಬಾ ಕಮ್ಮಿ ಮಾತಾಡ್ತಿದ್ಯಾ, ಕಲಾವಿದರನ್ನ ಕೆಳಗಿಟ್ಟು ಮಾತಾಡ್ತಿದ್ಯಾ ಅಂತ ಅವಳು.
ಸೊ ಇಲ್ಲೇ ನೋಡಿ, ಕಲಾವಿದ್ರ ಬಗ್ಗೆ ಹೇಳಿದ್ದೇ ಬೇರೆ, ಅಂದರೆ ಸೀರಿಯಲ್ ಆ್ಯಕ್ಟಿಂಗ್ ಮಾಡಬೇಡಿ ಅಂತ ಇಲ್ಲಿ. ಬಟ್ ಇಲ್ಲಿ ಅದನ್ನು ಪೋರ್ಟ್ರೇಟ್ ಮಾಡಿದ್ದು ಯಾವ ರೀತಿ, ಕಲಾವಿದರುಗಳಿಗೆ ನೀನು ಅವಮಾನ ಮಾಡ್ತಿದ್ಯಾ ಅನ್ನೋ ರೀತಿ ಪೋರ್ಟ್ರೇಟ್ ಮಾಡ್ತಾರೆ. ಅಂದರೆ ಇವ್ರ ಉದ್ದೇಶ ಯಾವ ಥರ ಇದೆ ಅಂತ ನೋಡ್ಕೊಳ್ಳಿ. ಸೊ ಇಲ್ಲೇ ಅಶ್ವಿನಿ ಗೌಡ ಅವರು ತುಂಬ ತಪ್ಪುಗಳನ್ನ ಮಾಡ್ತಿರುವಂಥದ್ದು. ಜೊತೆಗೆ ಇವಾಗ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಆ ಪ್ರೋಮೋದಲ್ಲಿ ಕೂಡ ತುಂಬ ಚೆನ್ನಾಗಿ ಕ್ಲಾರಿಟಿ ಸಿಕ್ಕಿದೆ, ಅದನ್ನು ಕೂಡ ನೋಡ್ಕೊಬರೋಣ, ಓಕೆನಾ?
ಅಶ್ವಿನಿ ಮೇಡಮು ಯಾರೋ ಇಬ್ರು ಜಗಳ ಮಾಡ್ತಿದ್ರೆ ಇವರು ಸುಮ್ನೆ ತಲೆದೂರಿಸಿ ಜಗಳ ಆಡ್ತಿದ್ದಾರೆ ಅಂತ ನನಗನ್ಸ್ತಿದೆ.
ಧನುಷ್ ಅವ್ರು ಹೇಳ್ತಿರೋದು
ಆಮೇಲೆ ಏನಾದ್ರೂ ಒಬ್ರು ಮಾತಾಡ್ಬೇಕಾದ್ರೆ, ಅಂದ್ರೆ ಏನಾದ್ರೂ ಒಂದು ಹೇಳ್ದಾಗ ನೀವ್ ಅದ್ ನಿಮ್ಗೆ ಆತರ ಅಂಡರ್ಸ್ಟ್ಯಾಂಡ್ ಆಗುತ್ತೋ ಇಲ್ಲೋ, ಅವ್ರು ಹೇಳೋ ರೀತಿ ಅಂತೂ ನಾವಲ್ಲಿ ಕೇಳ್ಬೇಕಂದ್ರೆ ಅವ್ರು ಹೇಳೋ ರೀತಿ ಅಂತೂ ಆತರ ನಮ್ಗೆ ಅನ್ಸಿರಲ್ಲ.
ಇದಾಗತ್ತೆ.
ಆಮೇಲೆ
ಆ್ಯಂಡ್ ಧನು ಅವರ ಒಳ್ಳೆತನ ನೋಡಿ. ಈ ವ್ಯಕ್ತಿ ಹೇಳ್ತಿರೋದೇನೆಂದರೆ, ಧನು ಅವರು ಅಶ್ವಿನಿ ಮೇಡಮ್, ನಿಮಗೆ ಆಗ ಅನ್ಸ್ಬೋದಿರೋ, ಆ್ಯಕ್ಚುಲಿ ಹೇಳ್ತೀನಲ್ಲ, ಅಶ್ವಿನಿ ಗೌಡ ಅವ್ರಿಗೆ ತುಂಬ ಚೆನ್ನಾಗಿ ಎಲ್ಲ ವಿಷಯಗಳು ಅರ್ಥ ಆಗುತ್ತೆ. ಬಟ್ ಅದನ್ನು ಯಾವ ಥರ ಮ್ಯಾನಿಪುಲೇಟ್ ಮಾಡಬೇಕು ಅಂತ ಥಿಂಕ್ ಮಾಡಿ ಮ್ಯಾನಿಪುಲೇಟ್ ಮಾಡ್ತಾರೆ ಅಷ್ಟೇ. ಆ್ಯಂಡ್ ಜೊತೆಗೆ ಅವರು ತುಂಬ ವಿಷಯಗಳಲ್ಲಿ ಇನ್ವಾಲ್ವ್ ಆಗ್ತಿದ್ದಾರೆ. ಜೊತೆಗೆ ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡ ಅವ್ರ ಜೊತೆ ಯಾರ್ಯಾರು ಇರ್ತಾರೋ ಅವರೆಲ್ಲರೂ ಕೂಡ ಅಶ್ವಿನಿ ಗೌಡವ್ರಿಗೆ ಯಾರು ಯಾರು ಕಂಡ್ರೆ ಆಗಲ್ವೋ ಅವ್ರ ಜೊತೆ ಜಗಳ ಆಡ್ತಾರೆ. ಯಾಕೆ ಹಿಂಗೆ? ಯಾಕೆ ಅಂದರೆ ನೀವು ಒಂದು ಸಲ ಲೈವ್ನ ನೋಡಿದ್ರೆ ಗೊತ್ತಾಗುತ್ತೆ ಅಶ್ವಿನಿ ಗೌಡರು ಬೇರೆ ಸ್ಪರ್ಧಿಗಳ ಬಗ್ಗೆ ಎಷ್ಟು ಮಾತಾಡ್ತಾರೆ, ಎಷ್ಟು ಬೇರೆ ಸ್ಪರ್ಧಿಗಳನ್ನ ಮ್ಯಾನಿಪುಲೇಟ್ ಮಾಡಿ ಅವರಲ್ಲಿ ಯಾರೋ ಬೇರೆ ಸ್ಪರ್ಧಿಗಳನ್ನ ತಲೆಯಲ್ಲಿ ತುಂಬಿ ನೆಗೆಟಿವ್ ಆಗಿ ಪೋರ್ಟ್ರೇಟ್ ಮಾಡಿಸ್ತಾರೆ ಅಂತ. ಸೊ ಅದಕ್ಕೆ ಬಲಿಯಾಗುವಂಥ ಜನ ತುಂಬ ಜನ ಇದ್ದಾರೆ ಈ ಬಿಗ್ ಬಾಸ್ ಮನೇಲಿ. ಬೇಗ ಅದರಿಂದ ಆಚೆ ಬಂದರೆ ಅವ್ರಿಗೆ ಒಳ್ಳೆಯದು, ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಬಿಗ್ ಬಾಸ್ ಮನೇಲಿ ಆಟ ಆಡ್ತಿದ್ದಾರೆ ಅಶ್ವಿನಿ ಗೌಡರು, ಅವ್ರು ಚೆನ್ನಾಗಿ ತಲೆ ಉಪಯೋಗಿಸ್ತಿದ್ದಾರೆ. ಎಷ್ಟೋ ವಿಷಯ ಕಡೆ ನೀವು ಆ ವಿಷಯಗಳನ್ನ ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಗೌಡವರು ಇವಾಗ ಜಾಸ್ತಿ ಜಗಳ ಆಡ್ತಿಲ್ಲ, ಬೇರೆಯವ್ರು ಬಿಟ್ಟು ಜಗಳ ಆಡ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಾಗ್ತಿಲ್ಲ ಏನಾಗ್ತಿದೆ ಅಂತ ಅಷ್ಟೇ.
ರಕ್ಷಿತಾ ಇಲ್ಲಿ ಹೇಳಿದ್ದು ನನ್ಗನ್ಸಿದ್ದು, ನಿಮ್ ನಿಮ್ ಓಟ್ ಏನಾದ್ರು ನನಗ್ ಕೊಟ್ರೆ ನಾನು ಅದನ್ನ ಕೆಳಗೆ ಹಾಕ್ಬಿಟ್ಟು ಕಾಲಲ್ಲಿ ತುಳಿತೀನಿ ಅಂತ.
ನೋಡಿ, ನೀವೇನಾದರೂ ನಿಮ್ಮ ಓಟ್ನ ನನಗೆ ಕೊಟ್ಟರೆ ಕೊಟ್ಟಿದ್ದರೆ ಅದನ್ನು ನಾನು ಕಾಲಿಗೆ ಹಾಕಿ ತುಣಿತೀನಿ ಅಂತ ಹೇಳುವಂಥದ್ದು ರಕ್ಷಿತಾ, ಓಕೆನಾ? ಆದರೆ ಇವ್ರು ಯಾವ ಥರ ಪೋರ್ಟ್ರೇಟ್ ಮಾಡಿದ್ರು? ಏನು ಗುರಿದು, ಒಂದು ಲಿಮಿಟ್ ಬೇಡವಾ? ಆ್ಯಂಡ್ ಸುದೀಪಣ್ಣ ಇದೆಲ್ಲ ನೋಡಿರಲ್ವಾ? ಖಂಡಿತವಾಗ್ಲೂ ನೋಡಿರ್ತಾರೆ. ಬಟ್ ಯಾಕೆ ಹಿಂಗೆ ಗೊತ್ತಿದ್ದು ಯಾವ ಥರ ಇದು? ಆ್ಯಂಡ್ ಇಲ್ಲಿ ಯಾರನ್ನೊಬ್ರು ಸೇವ್ ಮಾಡಬೇಕು ಅನ್ಕೋತೀರಾ, ಸೇವ್ ಮಾಡ್ಕೊಡ್ರಿ, ಪ್ರಾಬ್ಲಮ್ ಅಲ್ಲ. ಪ್ರಾಬ್ಲಮ್ ಹಿಂಗೆ ಗೊತ್ತಾ, ಆ ಹುಡುಗಿ ಕ್ಯಾರೆಕ್ಟರ್ ಬಗ್ಗೆ ಇಷ್ಟ ಎಷ್ಟೆಲ್ಲ ಆಗಬೇಡ. ನಾನು ನಿನ್ನೆ ಲೈವಲ್ಲಿ ಬಂದಾಗ ಕೂಡ ತುಂಬ ಜನ ಕೇಳಿದ್ದೆ, ಏನಪ್ಪ ಅಂದರೆ ಇಲ್ಲಿ ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡಿಬಿಟ್ರು. ಅಶ್ವಿನಿ ಗೌಡ ಅವರು ಕಲಾವಿದ್ರ ಬಗ್ಗೆ ಮಾತಾಡಿದಾಗ ಒಂದು ಕ್ಲಾರಿಟಿ ಸಿಗುತ್ತೆ ಕಾವ್ಯ ಅವ್ರ ಕಡೆಯಿಂದ, ಓಕೆನಾ? ಈ ಥರ ಪೋರ್ಟ್ರೇಟ್ ಮಾಡ್ರು ಅಂದ್ಬಿಟ್ಟು, ಓಕೆನಾ? ಆದರೆ ಚಪ್ಪಲಿ ವಿಷಯ ಅಂತ ಬಂದಾಗ ಯಾವುದೇ ರೀತಿಯದು ಯಾರ್ದು ಕೂಡ ಧ್ವನಿ ಬರಲ್ಲ. ಬಂತ ಅಥವಾ ಕಟ್ ಮಾಡಿದಾರ ಏನು ಕತೆ ಒಂದು ಗೊತ್ತಿಲ್ಲ. ಅವಾಗ ಎಷ್ಟೋ ಜನಕ್ಕೆ ಅನ್ಸುತ್ತೆ ಅಶ್ವಿನಿ ಗೌಡ ರೈಟ್ ಇದ್ದಾರೆ, ಅವ್ರು ಸತ್ಯ ಹೇಳ್ತಿದ್ದಾರೆ, ಅದಕ್ಕೆ ಸುದೀಪಣ್ಣ ಏನೂ ಮಾತಾಡಿಲ್ಲ, ಜೊತೆಗೆ ಅಲ್ಲಿರುವಂಥ ಸ್ಪರ್ಧಿಗಳು ಯಾರು ಕೂಡ ಮಾತಾಡಿಲ್ಲ ಅಂತ ಅನ್ಕೋತಾರೆ. ಅದಕ್ಕೆ ಕಟ್ ಮಾಡಿಬಿಟ್ಟಿರೆ ಯಾರಿಗೂ ಗೊತ್ತೇ ಆಗೋದಿಲ್ಲ, ಅಥವಾ ಮಾತಾಡಿದರೆ ಇಲ್ವಾ ಅದು ಗೊತ್ತಿಲ್ಲ. ಸೊ ಈ ಥರ ಸಿಚುವೇಶನ್ಗಳು ಏನಾಗುತ್ತೆ ಅಂದರೆ ಇಲ್ಲಿ ಅಶ್ವಿನಿ ಗೌಡವ್ರನ್ನ ಇಷ್ಟಪಡುವಂಥ ವ್ಯಕ್ತಿಗಳೆಲ್ಲ ಏನು ಮಾಡ್ತಾರೆ, ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ ತುಂಬ ಬ್ಯಾಡ್ ಒಪಿನಿಯನ್ ಇಟ್ಕೋತಾರೆ. ಅದೇ ರೀತಿ ರಕ್ಷಿತಾ ಶೆಟ್ಟಿ ಅವ್ರ ಫ್ಯಾನ್ಸ್ಗಳು ಅಥವಾ ಇಷ್ಟಪಡೋರು ಏನಿದ್ದಾರೆ ಅವರು ಅಶ್ವಿನಿ ಗೌಡವ್ರ ಮೇಲೆ ತುಂಬ ನೆಗೆಟಿವ್ ಮಾಡ್ಕೋತಾರೆ. ಬಟ್ ಇಲ್ಲಿ ಕ್ಲಾರಿಟಿ ಸಿಕ್ಬಿಟ್ಟು ಏನಾರಾದರೂ ಓಕೆನೇ, ಓಕೆನಾ? ಬಟ್ ಕ್ಲಾರಿಟಿ ಸಿಗದಂತೆ ಏನೇನೋ ಅಂದ್ಕೊಂಡು ಏನೇನೋ ಆಗ್ಬಿಟ್ರೆ ತಪ್ಪಲ್ವಾ? ಸೊ ಇಲ್ಲಿ ಈ ಕ್ಲಾರಿಟಿನ ಕೊಡದಂತೆ ಬೇರೆದೆಲ್ಲದಕ್ಕೂ ಕೂಡ ಕ್ಲಾರಿಟಿ ಕೊಡೋಕ್ಕೆ ಹೋದರು, ಅಲ್ಲೂ ಕೂಡ ತಪ್ಪಾಯಿತು. ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ನಿಜವಾಗ್ಲೂ ತುಂಬ ಬೇಜಾರು ಮಾಡೋ ರೀತಿಯೇ ಇತ್ತು. ಯಾಕಂದರೆ ಯಾರನ್ನೋ ಸೇವ್ ಮಾಡುವಂಥ ಭರದಲ್ಲಿ ಇನ್ಯಾರನ್ನೋ ಒಂದು ಕ್ಯಾರೆಕ್ಟರ್ನ ಒಳ್ಳೆ ರೈಟ್ ಕಾಲ್ ತಗೊಂಡವ್ರು ಕೂಡ, ಸ್ಟ್ಯಾಂಡ್ ತಗೊಂಡವ್ರನ್ನು ಕೂಡ ನೆಗೆಟಿವ್ ಮಾಡಿದ್ರು. ಅದು ಸರಿ ಇರಲಿಲ್ಲ ಅಂತ ಅನಿಸ್ತು ನನಗೆ. ಸೊ ಹಾಗಾಗಿ ಇಲ್ಲೇನೋ ಸರಿ ಬರ್ತಿಲ್ಲ ಗೈಸ್, ಅದನ್ನು ಏನಂತ ಅವರೇ ಬೇಗ ಸರಿ ಮಾಡಿಕೊಂಡ್ರೆ, ಯೋಚನೆ ಮಾಡಿ ಸರಿ ಮಾಡಿಕೊಂಡ್ರೆ ಒಳ್ಳೇದು ಅಂತ ಅನಿಸುತ್ತೆ. ಜೊತೆಗೆ
ಆಮೇಲೆ ನೀವು ಆರ್ಟಿಸ್ಟ್ ಅಂತ ಗೊತ್ತು, ಇದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಕ್ಕೆ ಇಲ್ಲಿ ಬಂದು ನೀವು ಆಕ್ಟ್ ಮಾಡಬೇಡಿ ಅಂತ ಹೇಳಿದ್ದು ನನಗನ್ಸ್.
ನಾಟಕ
ಸೊ ಇಲ್ಲೇ ಪಾಯಿಂಟ್ ಗೊತ್ತಾಯ್ತಾ, ಸೀರಿಯಲ್ ಏನು ಹೇಳಿದ್ದಾರೆ ಇವ್ರು ಹೆಂಗೆ ಅದನ್ನು ಕಲಾವಿದರು ಅಂತ ಪೋರ್ಟ್ರೇಟ್ ಮಾಡಿದ್ರು ಆ ಥರ. ಸೊ ಎಷ್ಟು ಮ್ಯಾನಿಪುಲೇಟ್ ಮಾಡ್ತಿದ್ದಾರೆ ಅಂದರೆ ಆನೆಸ್ಟಾಗಿ ಹೇಳ್ತೀನಿ, ಇದನ್ನೆಲ್ಲ ಸುದೀಪಣ್ಣ ನೋಡ್ಬಿಟ್ಟು ಸುಮ್ಮನಿರೋದೇ ನಮ್ಗೆ ಶಾಕ್ ಆಗ್ತಿರೋದು. ಯಾಕೆ ಮಾತಾಡ್ತಿಲ್ಲ? ಅಥವಾ ಸುದೀಪಣ್ಣ ಏನಾದ್ರು ಇವ್ರು ಕ್ಲಾಸ್ ತಗೊಂಡ್ರೆ ಇದನ್ನು ಕಟ್ ಕಿಟ್ ಮಾಡಾಕ್ತಿದ್ದಾರಾ, ಏನು ಕತೆ? ಅಥವಾ ಕಟ್ ಮಾಡೋದಾಗಿದ್ರೆ ಇದನ್ನೆಲ್ಲ ಯಾಕೆ ತೋರಿಸ್ತಾ ಇದ್ರು ಅಂತಲೂ ಬರುತ್ತೆ. ಇದು ಇಂಟೆನ್ಷನ್ ಮಾಡ್ತಿದ್ದಾರೆ ಅಂತಲೂ ಅನ್ಸುತ್ತೆ, ಇಂಟೆನ್ಷನ್ ಮಾಡ್ತಿಲ್ಲ ಅಂತಲೂ ಅನ್ಸುತ್ತೆ. ಯಾವ ಥರ ನೋಡ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಕರ್ಮ.
ಮಾಡ್ತಿದ್ದೀರಾ?
ಹಾ.
ಓಕೆ, ಸರಿ.
ನಿಮ್ಗೆ
ಇವಾಗ ಒಪ್ಕೊಂಡ್ರಪ್ಪ.
ಅಟ್ಲೀಸ್ಟ್ ಗಿಲ್ಲಿ.
ಮತ್ತೆ ರಕ್ಷಿತಾ ಕಾವ್ಯನ್ಗೆ ಜಗಳ ಆಗ್ಬೇಕಾದ್ರೆ ಅವಳು ಗೊತ್ತು, ಈಗ ನಾನು ಒಬ್ಬ ಕಲಾವಿದನೇ, ಅವಳು ಯಾವ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಕಲಾವಿದ್ರು ಅಂತ ಹೇಳಿದ್ರು, ನೀವು ವೀಕೆಂಡ್ ಅಲ್ಲಿ ಅದನ್ನ ಯಾವ ತರ ಮ್ಯಾನಿಪುಲೇಟ್ ಮಾಡಿ ತಿರುಗಿಸಿದ್ರಿ. ತಿರ್ಗಿ
ಆ್ಯಂಡ್ ನಂಗೆ ಏನು ಗೊತ್ತ ಅನಿಸಿದ್ದು, ಇದನ್ನೆಲ್ಲ ಆಗ್ತಿರ್ಬೇಕಾದ್ರೆ ಸ್ಟ್ಯಾಂಡ್ ತೊಗೊಂಡಿದ್ರೆ ಓಕೆ, ಅದು ಕಟ್ ಮಾಡಿದ್ರೆ ಓಕೆ, ಬಟ್ ಸ್ಟ್ಯಾಂಡ್ ತೊಗೊಂಡಿಲ್ಲ ಅಂದರೆ ಇವ್ರ ಕ್ಯಾರೆಕ್ಟರ್ ಎಲ್ಲ ಕ್ಯಾರೆಕ್ಟರ್ಗಳು ಕೂಡ ವರ್ಸ್ಟ್ ಅಂತ ಅನ್ಸುತ್ತೆ. ಯಾಕಂದರೆ ನೀವು ಅಲ್ಲಿ ಒಂದು ಅನ್ಯಾಯ ಆಗ್ತಿದೆ ಅಂದಾಗ ನೀವು ಸ್ಟ್ಯಾಂಡ್ ತೊಗೋಬೇಕಾಗತ್ತೆ. ಸುಳ್ಳು ಹೇಳ್ತಿದ್ದಾರೆ ಅಂದಾಗ ಸುದೀಪಣ್ಣ ಮುಂದೆ ಹೇಳಬೇಕಾಗತ್ತೆ ಇಲ್ಲಿ ಸುಳ್ಳು ಹೇಳ್ತಿದ್ದಾರೆ ಅಂತ. ಅದನ್ನು ಮಾಡಿದಾರ ಇಲ್ವಾ ದೇವ್ರನೇ ಗೊತ್ತಿಲ್ಲ, ಆ ದೇವ್ರಿಗೆ ಗೊತ್ತದು.
ಅವಳು ಕಾಲ್ ತೋರ್ಸದ್ ಬಂದು ನಿಮ್ಮ ಓಟು ನೀವ್
ನೋಡಿ ಇಲ್ಲಿ ಕನ್ಫರ್ಮ್ ಆಗಿ ಗೊತ್ತಾಗ್ತಿದೆ, ಓಟು ಕಾಲು ತೋರಿಸಿರುವಂಥದ್ದು ಓಟಿಗೆ. ಅವತ್ತು ನಿಮ್ಗೆ ಗೊತ್ತಿರ್ಬೋದು ಏನಿತ್ತು ಅಂತ, ಅಬ್ಬಿಗೆ ಹಾಕ್ತಾರೆ ಗೊತ್ತಾ ವೋಟಿಂಗು ಇದು. ಸೊ ಅದನ್ನು ಹೇಳ್ತಿರುವಂಥದ್ದು student of the week select ಮಾಡುವಂಥದ್ದು ಇರುತ್ತೆ. ಸೊ ಅದ್ರ ಲೆಕ್ಕ ಬಂದಿರುವಂಥದ್ದು ಅಷ್ಟೇ. ಅದನ್ನು ಇವ್ರು ಯಾವ ಥರ ಎಲ್ಲ ಪೋರ್ಟ್ರೇಟ್ ಮಾಡಿಬಿಟ್ರಪ್ಪ
ಏನಾರು ನನಗೆ ಓಟ್ ಹಾಕಿದ್ರೆ ಅದನ್ನ ಕಾಲಲ್ಲಿ ಬ್ರೇಕ್ ಮಾಡ್ತೀನಿ ಅಂತ.
ಅಷ್ಟೇ, ತುಣಿದು ಬಿಸಾಕ್ತೀನಿ, ಮೋಡ್ ನನಗೆ ಬೇಕಾಗಿಲ್ಲ ಅಂತ ಹೇಳ್ತಿರೋದು ರಕ್ಷಿತಾ. ಅದ್ರಲ್ಲಿ ಹೆಂಗೆ ಗುರು ಚಪ್ಪಲಿ ತೋರಿಸುವಂಥದ್ದು ಬರುತ್ತೆ? ಹಾಂ
ಆದ್ರೆ ನೀವೇನಂದ್ರಿ ಗೊತ್ತಾ, ಕಲಾವಿದ್ರಿಗೆ ಕಾಲ್ ತೋರಿಸ್ತಾ ಇದೆಯಾ, ಕಲಾವಿದ್ರಿಗೆ ಕಾಲು ತೋರಿಸ್ತಾ ಇದೆಯಾ ಅಂತ ಚೇಂಜ್ ಮಾಡಿದ್ರಿ. ಇಲ್ಲೇ ಗೊತ್ತಾಗ್ಬಿಡ್ತದಲ್ಲ ಮೇಡಮ್.
ಅಶ್ವಿನಿ ಮೇಡಮು.
ಖಂಡಿತ ಗುರು, ಇಲ್ಲೇ ಗೊತ್ತಾಗುತ್ತೆ ಇವ್ರು ಏನು ಅಂತ. ಆ್ಯಂಡ್ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ತುಂಬ ದೊಡ್ಡ ತಪ್ಪುಗಳನ್ನ ಮಾಡ್ತಿದ್ದಾರೆ. ಜನ ನೋಡ್ತಿದ್ದಾರೆ ಅನ್ನೋದನ್ನ ಮರ್ತು ಬಿಟ್ಟಿದ್ದಾರೆ. ಟ್ವೆಂಟಿ ಫೋರ್ ಅವರ್ಸ್ ಲೈವ್ ಇದೆ ಅನ್ನೋದು ಮರ್ತು ಬಿಡ್ತಿದ್ದಾರೆ. ಎಪಿಸೋಡು ತೋರಿಸ್ತಾರೆ ಅಂತ ಮರ್ತು ಬಿಡ್ತಿದ್ದಾರೆ. ಯಾವತ್ತೋ ಒಂದಿನ ಅಶ್ವಿನಿ ಗೌಡ ಅವ್ರ ಬುಡಕ್ಕೆ ಬರುತ್ತೆ ಇದು, ಆವತ್ತು ಗೊತ್ತಾಗುತ್ತೆ ಇವ್ರು ಏನೇನು ತಪ್ಪು ಮಾಡಿದಾರೆ ಅಂತ. ಆದಷ್ಟು ಬೇಗ ಸುದೀಪಣ್ಣ ಕ್ಲಾಸ್ ತೊಗೊಂಡು ಸರಿಯಾಗಿ ರುಬ್ಬಿದ್ರೆ ಒಳ್ಳೇದು ಗುರು, ಇಲ್ಲಾಂದರೆ ಕಂಪ್ಲೀಟ್ಲಿ ತಪ್ಪಾಗುತ್ತೆ. ಯಾಕಂದರೆ ಇವರು ತುಂಬ ಮ್ಯಾನಿಪುಲೇಟ್ ಮಾಡಿ ಬೇರೆ ಸ್ಪರ್ಧಿಗಳನ್ನ ತಂದಿಟ್ಟು ತುಂಬ ದೊಡ್ಡ ವಿಷಯಗಳನ್ನ ಮಾಡಿಬಿಡ್ತಾರೆ. ಹಾಗಾಗಿ ಓಕೆನಾ. ಆ್ಯಂಡ್ ಇದಾದಮೇಲೆ ಅಶ್ವಿನಿ ಗೌಡರ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ ಬಂದಿದೆ, ಓಕೆನಾ. ಸೊ ಅದನ್ನು ಕೇಳ್ಕೊಂಬಂಬೋಣ.
ಹೇಳ್ತಾ ಇದ್ದೀನಿ. ಆ ಆಮೇಲೆ ಕಾಲಲ್ಲಿ ಹೇಳಿದ್ರಿ ನೀವು ಅವ್ರು ಹಿಂಗ್ ಹಿಂಗ್ ಅಂದಿದ್ದು ಅಂತ. ಫಸ್ಟ್
ನೋಡಿ, ಹಿಂಗೆ ಹಿಂಗೆ ಅಂದಿದ್ದು ಅಂತ ಹೇಳ್ತಿರ್ಬೇಕಾದ್ರೆ ಇವ್ರ ಪರ್ಸ್ಪೆಕ್ಟಿವ್ ಹೇಳ್ತಿದ್ದಾರೆ. ಇವಾಗ ನಾವು ಬೇರೆಯವ್ರ ಪರ್ಸ್ಪೆಕ್ಟಿವ್ ನೋಡಿದ್ವಿ, ಈಗ ಅಶ್ವಿನಿ ಗೌಡರ ಪರ್ಸ್ಪೆಕ್ಟಿವ್ ಕೂಡ ನೋಡೋಣ. ಯಾಕಂದರೆ ಯಾರು ಯಾವ ಥರ ನೋಡ್ತಿರ್ತಾರೆ ಅದ್ರ ತಕ್ಕಂತೆ ಎಲ್ಲ ವಿಷಯಗಳು ಕೂಡ ಹೋಗ್ತಿರುತ್ತೆ. ಸೊ ಹಾಗಾಗಿ ನಾವು ಎಲ್ಲರ ಪರ್ಸ್ಪೆಕ್ಟಿವ್ ಕೂಡ ಯೋಚನೆ ಮಾಡೋದು ಸರಿ, ಓಕೆನಾ.
ಅವ್ರ ಕಾಲಲ್ಲಿ ಹೇ ಅಂತ ಅಂದ್ರು.
ಸೊ ಇದರಲ್ಲಿ ಫೋಟೋ ತೋರಿಸ್ತಾ ಇಲ್ಲ ಅವರು, ಅಂದರೆ ಅಶ್ವಿನಿ ಗೌಡವ್ರನ್ನ ಇದು ಮಾಡ್ತಾಯಿಲ್ಲ, ಫೋಕಸ್ ಮಾಡ್ತಿಲ್ಲ. ಕಾಲಲ್ಲಿ ಹೇ ಅಂದರು ಅಂತ ಹೇಳ್ತಿದ್ದಾರೆ. ಬಟ್ ಅವರು ಧನು ಆಗ್ಬೋದು ಮತ್ತು ಗಿಲ್ಲಿ ಆಗ್ಬೋದು, ಇವರೆಲ್ಲರೂ ಕೂಡ ಹೇಳ್ತಿರುವಂಥದ್ದು ತುಂಬ ಸಿಂಪಲ್ಲಾಗಿ ಅಲ್ಲಿ ಕಾಲು ತುಣಿತೀನಿ ಅಂತ ಹೇಳಿದ್ದಂಥದ್ದು. ಸೊ ಕಾಲು ತೋರಿಸಿರುವಂಥದ್ದು ಬೇರೆದಕ್ಕೆ, ಬಟ್ ಚಪ್ಪಲಿಯಲ್ಲಿ ಬಂತು ಅಲ್ಲಿ. ಇದು ಎಷ್ಟು ಮ್ಯಾನಿಪುಲೇಟ್ ಅಲ್ವಾ? ಆ್ಯಂಡ್ ಜೊತೆಗೆ ಇಲ್ಲಿ ಅಶ್ವಿನಿ ಗೌಡರು ತಪ್ಪಾಗಿ ಅರ್ಥ ಮಾಡಿಕೊಂಡು ಅದನ್ನೇ ತಪ್ಪನ್ನೇ ಬೇರೆ ರೀತಿ ಪೋರ್ಟ್ರೇಟ್ ಮಾಡುವಂಥ ಕೆಲಸಗಳನ್ನ ಮಾಡಿದ್ರ ಗೊತ್ತಿಲ್ವಾ, ಅಥವಾ ತಪ್ಪಾಯ್ತಾ, ಅಥವಾ ಯಾರು ತಪ್ಪು ಮಾಡ್ತಾರೆ ಅಥವಾ ಸರಿ ಮಾಡಿಲ್ಲ ಅಂತ ಕೇಳಲಿ, ತಪ್ಪಲ್ಲ, ಓಕೆನಾ. ಬಟ್ ಅದನ್ನು ಬೇರೆ ಥರ ಅರ್ಥ ಮಾಡಿಕೊಂಡು ಅವ್ರನ್ನ ನೆಗೆಟಿವ್ ಪೋರ್ಟ್ರೇಟ್ ಮಾಡಬೇಕು ಅಂದ್ಬಿಟ್ಟು ಅಷ್ಟೆಲ್ಲ ಮಾಡಿಬಿಟ್ರು ಅಂತ ಬರುತ್ತೆ, ಓಕೆನಾ. ಒಂದು ಕ್ಲಾರಿಟಿ ತೊಗೋಬೋದಾಗಿತ್ತು, ನೀನು ಏನಮ್ಮ ಹೇಳ್ದೆ, ನೀನು ಏನು ಮಾಡೋಕ್ಕೆ ಹೋದೆ, ಏನು ಕತೆ ಅಂತ.
ಆಮೇಲೆ ನಾನು ಯಾಕಂದ್ರೆ ಮತ್ತೆ ಅವಳು ಮಾಡ್ಬೇಕು, ಅದನ್ನ ಮತ್ತೆ ಕ್ಯಾಪ್ಚರ್ ಆಗ್ಬೇಕು ಅನ್ನೋ
ನೋಡಿ ಇದೆಲ್ಲ ತಲೆಯಿದೆ. ಆ್ಯಂಡ್ ಎಲ್ಲರೂ ಕೂಡ ಕ್ಯಾಮ್ರಾ ಕ್ಯಾಪ್ಚರ್ ಆಗುತ್ತೆ ಅಂತ ಗೊತ್ತಿದ್ದೆ ತಾನೇ ಎಲ್ಲನೂ ಮಾಡೋದು. ಬಟ್ ಇದೆಲ್ಲ ಗೊತ್ತಿರುವಂಥ ಬುದ್ಧಿವಂತರು ಯಾಕೆ ಇಷ್ಟೊಂದು ತಪ್ಪು ಮಾಡ್ತಿದ್ದಾರೆ ಅನ್ನೋದೇ ಅರ್ಥ ಆಗಲ್ಲ ಈ ಬಿಗ್ ಬಾಸ್ ಮನೆಯಲ್ಲಿ.
ಅಷ್ಟ್ರಲ್ಲಿ ಎಲ್ರು ಬರ್ತೀರಾ, ಬಾಮ್ಮ ನೀನ್ ಮತ್ತೆ ಇನ್ನೊಂದ್ಸಲ ನೀನ್ ಏನ್ ಮಾಡಿದ್ ಮಾಡು ಅಂತ ಸೀರೆ ನೆತ್ಬಿಟ್ಟು ಹಿಂಗ್ ಹಿಂಗ್ ಅಂತಾಳೆ.
ಸೊ ಇವಾಗ ಕಾಲ್ನಲ್ಲಿ ಏನು ಈಗ ಏನು ಗೊತ್ತಾ, ರಕ್ಷಿತಾ ಶೆಟ್ಟಿ ಆ ಥರ ಮಾಡಿರೋದನ್ನು ಇವ್ರು ತಪ್ಪಾಗೂ ಅರ್ಥ ಮಾಡ್ಕೊಂಡಿರ್ಬೋದು. ಬಟ್ ಇವ್ರು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಬೇರೆ ಏನಾದ್ರು ಹೇಳಿರ್ಬೇಕಾಗಿತ್ತು. ಇವ್ರು ಈ ಥರನೇ ಹೇಳಿಬಿಟ್ಟಿದ್ರೆ ಬೇರೆ ಕತೆ. ಇವ್ರು ಇವಾಗ ಏನು ಹೇಳ್ತಿದ್ದಾರೆ ಆ ಥರ ಹೇಳಿದರೆ ಬಿಡುಗುರು ಅಶ್ವಿನಿ ಗೌಡರು ತಪ್ಪಾಗಿ ಅರ್ಥ ಮಾಡ್ಕೊಂಡು ಹಿಂಗೆ ಅಂದಿದ್ದಾರೆ ಅಂತ ಹೇಳ್ಬೋದಿತ್ತು. ಬಟ್ ಅಲ್ಲಿ ಸುದೀಪಣ್ಣ ಮುಂದೆ ಚಪ್ಪಲಿ ತೋರಿಸಿದ್ರು. ಈಗ ಚಪ್ಪಲಿ ತೋರಿಸು ಅಂತ ಬಂದಾಗ ಅಲ್ಲಿ ಕೈಲಿಟ್ಕೊಂಡು ತೋರಿಸೋ ಅನ್ನೋ ರೀತಿಯೇ ಬಂದ್ಬಿಡುತ್ತೆ ಎಲ್ಲರಿಗೂ ಕೂಡ. ಅದ್ರ ಬಗ್ಗೆ ಕ್ಲಾರಿಟಿನೇ ಸಿಗಲ್ಲ. ಆ್ಯಂಡ್ ಒಂದು ಕ್ಯಾರೆಕ್ಟರ್ ಹೋಗುತ್ತಾ, ಕಾಲಲ್ಲಿ ಹಿಂಗೆ ತುಣಿಯೋದನ್ನು ತೋರಿಸು ಅಂತ ಹೇಳ್ಬೋದಾಗಿತ್ತಲ್ವಾ? ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಲ್ವಾ? ಇಲ್ಲಿ ಅಶ್ವಿನಿ ಗೌಡವ್ರ ಬಗ್ಗೆ ಪರವಾಗೂ ಮಾತಾಡ್ಬೋದು, ಆದರೆ ಮಾಡಿ ತಪ್ಪೇನಂದರೆ ಅವರು ಕ್ಲಿಯರಾಗಿ ಇಲ್ಲಿ ಹೇಳೋ ರೀತಿ ಅಲ್ಲಿ ಹೇಳಿಲ್ಲ, ಅಲ್ಲಿ ಬೇರೆ ರೀತಿಯೇ ಹೇಳಿದ್ರು.
ಅದನ್ನ ತ್ರೀ ಟೈಮ್ಸ್ ಮಾಡ್ತಾಳೆ. ಬಟ್ ಫಸ್ಟ್ ಟೈಮ್ ಹ ಅಂತ ಅಂದಿದ್ದು ನಾನು ನೋಡಿದ್ದೀನಿ, ಅಲ್ಲಿದ್ದವ್ರು ಯಾರ್ಯಾರು ನೋಡಿದ್ರು ನನ್ಗೆ ಗೊತ್ತಿಲ್ಲ. ಸೊ
ಸೊ ಈ ಥರ ಆಗಿದೆ ಅಂದ್ಬಿಟ್ಟು ಹೇಳ್ತಿರೋದು ಧನುಷ್.
ಇಷ್ಟು ಆಗಿದ್ದು ಧನುಷ್.
ಸೊ ಈಗ ಧನುಷ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಇದೇ ರೀತಿ ಸುದೀಪ್ ಅಣ್ಣಂಗೆ ಎಕ್ಸ್ಪ್ಲೇನ್ ಮಾಡಿದರೆ ಖಂಡಿತವಾಗ್ಲೂ ಏ ಬಿಡಪ್ಪ ಏನೋ ತಪ್ಪಾಗಿ ಅರ್ಥ ಮಾಡ್ಕೊಬಿಟ್ಟಿದ್ದಾರೆ ಅಶ್ವಿನಿ ಗೌಡವರು ಅಂತ ಅನ್ಕೋಬೋದಾಗಿತ್ತು. ಬಟ್ ಇಲ್ಲಿ ಇದೇ ವಿಷಯನ ಇಟ್ಕೊಂಡು ತುಂಬ ಕ್ಯಾಲ್ಕುಲೇಟಾಗಿ ಯೋಚನೆ ಮಾಡಿರ್ಬೋದು, ಗೊತ್ತಿಲ್ಲ, ಓಕೆನಾ. ಅಲ್ಲಿ ಸುದೀಪ್ ಅಣ್ಣನ ಮುಂದೆ ಈ ಥರ ಹೇಳಿದ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಅವಾಗ ಅಕಸ್ಮಾತ್ ಸುದೀಪಣ್ಣ ಕ್ವಶನ್ ಮಾಡಿದ್ರು, ಇಲ್ಲ ಅವ್ರು ಚಪ್ಪಲಿ ತೋರಿಸಿಲ್ವಲ್ಲ ಅಂತ ಬಂತು ಅಂದಾಗ ಅಣ್ಣ ಎಲ್ಲ ಹಿಂಗಲ್ಲ ಅಣ್ಣ ಈ ಥರ ಹೇಳಿದ್ ನಾನು ಅಂತ ಹೇಳ್ಬೋದಲ್ಲ. ಆ ಥರ ಪ್ಲ್ಯಾನ್ ಮಾಡುವಂಥ ಕೆಪಾಸಿಟಿ ಇರುವಂಥ ವ್ಯಕ್ತಿನೇ. ಸೊ ಇಲ್ಲಿ ತಪ್ಪು ಮಾಡ್ತಿದ್ದಾರೆ ಅಶ್ವಿನಿ ಗೌಡರು. ಆ್ಯಂಡ್ ಬರೀ ಒಂದೆರಡು ವಿಷಯ ಅಲ್ಲ ಗೈಸ್, ತುಂಬ ವಿಷಯದಲ್ಲಿ ಅಶ್ವಿನಿ ಗೌಡರು ತಪ್ಪು ಮಾಡ್ತಿದ್ದಾರೆ. ನೆನ್ನೆ ಯಾವ ಲೈವ್ ಬಂದಾಗ ಕೂಡ ತುಂಬ ಜನ ಕೇಳ್ತಿದ್ರಿ, ಅದ್ರಲ್ಲಿ ಒಂದು ಯಾವುದೋ ಕಮೆಂಟ್ ಕೂಡ ಬಂತು, ಅಶ್ವಿನಿ ಗೌಡರು ಎಲ್ಲ ತೋರಿಸ್ಬಿಡೋಕ್ಕಾಗುತ್ತಾ, ನೀವೇನು ಬರೀ ಇವ್ರಿಗೆಲ್ಲ ಹೇಟ್ ಮಾಡ್ತೀರಂತ. ನಾನು ಪರ್ಸ್ನಲಿ ಯಾವುದೇ ಕಾರಣಕ್ಕೂ ಕೂಡ ಒಬ್ಬ ಸ್ಪರ್ಧಿಗೆ ಹೇಟ್ ಮಾಡೋಂಥ ಕ್ಯಾರೆಕ್ಟರ್ ನಂದಂತೂ ಅಲ್ಲ. ತಪ್ಪಿರೋ ತಪ್ಪು ಅಂತ ಮಾತ್ರ ಹೇಳ್ಬೋದು, ನಾನು ಅವ್ರ ಬಾಯಿಗೆ ಬಂದಾಗೂ ಮಾತಾಡುವಂಥ ವ್ಯಕ್ತಿ ಅಲ್ಲ. ಆ ಥರ ಮಾತಾಡೋದು ತುಂಬ ಇನ್ನೂ ವ್ಯೂಸ್ ಚೆನ್ನಾಗಿ ಬರುತ್ತೆ. ಬಟ್ ನಾನು ರೆಸ್ಪೆಕ್ಟ್ ಯಾಕೆ ಇಟ್ಕೊಟ್ಟು ಮಾತಾಡ್ತೀನಿ ಅಂದರೆ ಅವ್ರು ಮಾಡಿದ ತಪ್ಪನ್ನ ನಾವು ಮಾಡಬಾರ್ದು ಅಂತ, ಜೊತೆಗೆ ಅವರ ಫ್ಯಾಮಿಲಿಯವರು ನನ್ನ ವೀಡಿಯೋಗಳನ್ನ ನೋಡ್ತಾರೆ, ಸೊ ಅವ್ರ ಮನಸ್ಸಿಗೆ ಹರ್ಟ್ ಆಗಬಾರ್ದು ಅಂತ ನಾನು ಯೋಚನೆ ಮಾಡ್ತೀನಿ. ಸೊ ಹಾಗೆ ಇಲ್ಲಿ ತಪ್ಪನ್ನ ತಪ್ಪು ಅಂತ ಹೇಳ್ಬೋದು ಅಷ್ಟೇ ನಾವು, ಓಕೆನಾ. ಯಾವುದೇ ಸ್ಪರ್ಧೆ ಮೇಲೆ ಹೇಟಿಲ್ಲ. ಬಟ್ ಅಶ್ವಿನಿ ಗೌಡವ್ರ ಬಗ್ಗೆ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಯಾಕಂದರೆ ಬಿಗ್ ಬಾಸ್ ನಾನು ತುಂಬ ಕ್ಲೋಸಾಗಿ ಫಾಲೋ ಮಾಡೋದ್ರಿಂದ ಇಲ್ಲಿ ಯಾವ ಸ್ಪರ್ಧೆ ಯಾವ ವಿಷಯಕ್ಕೆ ಯಾವ ಥರ ಮಾಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ಇವ್ರು ಮ್ಯಾನಿಪುಲೇಟ್ ಮಾಡಿದ್ರೂ ಪ್ರಾಬ್ಲಮ್ ಇಲ್ಲ, ಬಟ್ ಮ್ಯಾನಿಪುಲೇಟ್ ಮಾಡಿ ನೆಗೆಟಿವ್ ಆದಾಗ ಮಾತ್ರ ನಾನು ಮಾತಾಡ್ತೀನಿ ಅಷ್ಟೇ. ಸೊ ಇವ್ರು ಯಾರ ಲವ್ವರ ಮಾಡಲಿ, ಲವ್ ಮಾಡ್ದಂಗೆ ಏಟಾರ ಮಾಡ್ಕೊಳ್ಳಿ, ಏನಾರ ಮಾಡ್ಕೊಳ್ಳಿ, ಅದರಿಂದ ನೆಗೆಟಿವ್ ಆದಾಗ ಮಾತ್ರ ನಾನು ಮಾತಾಡುವಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಅಶ್ವಿನಿ ಗೌಡರು ತಗ್ಲಾಕೊಂಡಿದ್ದಾರೆ With Proof ಜನಕ್ಕೆ ಅಂತಲೇ ಹೇಳ್ಬೋದು. ಅದು ಕೂಡ ಮ್ಯಾನಿಪುಲೇಟ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.